ಹಲೋ ಎಲ್ಲರಿಗೂ ನಮಸ್ಕಾರ ನೋಡ್ರಿ. ನಾನು ನಿಮ್ಮ K K creation Kannada. ನಾವು ಇವತ್ತೆಲ್ಲ ಹೊಂಟವ ಅಂದ್ರ ಈ ಅಣ್ಣ ಕೊಟ್ಟಾಗ ಇವೊಂದು ಒಂದು ಸಲಗ ಒಂದು ಗಾಡಿ ಐತ್ರಿ. ಇವನ ನೋಡ್ರಿ, ಇವನ ಹೆಸರು ರುದ್ರಾಜ ಪಾಟೀಲ್ ಅಂತೇಳಿ. ಇವರ ದೊಡ್ಡ ಡೈರಿ ಆ ಕಡೆಯಿಂದ ತುಂಬ್ಸ್ಕೊಂಬಂದು ಈ ಕಡೆ ಕೊಡ್ತಾರೆ ಅವ್ರ. ಇವ್ರದ್ದು ಕೊಟ್ಟಾಗ ಒಂದಿನ ಹೋಗ್ಬರ್ರಿ, ಹೆಂಗಿರ್ತೈತಿ ಏನಿರ್ತೈತಿ ಎಲ್ಲ ನೋಡಂಬರ್ರಿ. ಏನೇನ್ ಮಾಡ್ತಾರೆ ಇವ್ರು, ಹೆಂಗ್ ಹೆಂಗ್ ತುಂಬ್ಸ್ಕೊಂಡ್ ಬರ್ತಾರೆ ಅಂತ ಹೇಳಿ, ಇವ್ರ ಅನುಭವ ಏನೇನೈತೆ ಅಂತ ಹೇಳಿ ಕೇಳೋಣ. ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ದು ಯಾವ್ರಿ? ನಿಮ್ದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀರಾ ನಿಮ್ಮ ಬಗ್ಗೆ?
ಸರ್, ನಮ್ಮೂರು ಬಂದ್ಬಿಟ್ಟು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಗುಂಟೂರು ಗ್ರಾಮ ಅಂತೇಳಿ ಸರ್.
ಹಾ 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 ಹೌದಾ? ಹಾ, ನೀವೇನ್ ಮಾಡ್ಕೊಂಡಿರ?
ಸರ್, ನಾನು ಮಿಡಲ್ ಕ್ಲಾಸ್ ಹುಡುಗ.
ಹಾ
ನಾನು ಎಂಟನೇ ಕ್ಲಾಸಲ್ಲಿ ಶಾಲೆ ಬಿಟ್ಟು ಡ್ರೈವಿಂಗ್ ಫೀಲ್ಡಿಗೆ ಇಳಿಬೇಕು ಅನ್ನೋದು ಒಂದು ಹಠ ಇತ್ತು.
ಹಾ ಹಾ
ಆದರೆ ಡ್ರೈವಿಂಗ್ ಮಾತ್ರ ಇವತ್ತವರೆಗೂ ಕೈ ಬಿಡಲಿಲ್ಲ.
ಹೌದಾ? ನೀವು ಎಂಟನೇ ಕ್ಲಾಸಿಂದ ಬಿಟ್ಮೇಲೆ ಯಾವ ತರ ಡ್ರೈವಿಂಗ್ ಮಾಡ್ತಿದ್ರಿ?
ಸರ್, ನಾನು ಮೊದಲೆಲ್ಲ ಎಂಟನೇ ಕ್ಲಾಸ್ ಬಿಟ್ಟ ಮೇಲೆ ಸ್ಟಾರ್ಟಿಂಗಲ್ಲಿ ಹೆನ್ ಕಿನ್ನರಿಕಿ ಕೆಲಸ ಆಗ್ತಾಯಿದೆ ಸರ್.
ಹಾ
ಅಂದರೆ ಹೆಲ್ಪರ್ ಕೆಲಸ ಮಾಡ್ತಾ
ಹೆಲ್ಪರ್ ಕೆಲಸ. ಎದರಲ್ಲಿ ಎದರಲ್ಲಿ ಹೆಲ್ಪರ್ ಕೆಲಸ ಮಾಡ್ತಿದ್ದೀರ ನೀವು?
ಸರ್. ಫಸ್ಟ್ ಎಲ್ಲ ಹೆಲ್ಪರ್ ಕೆಲಸ ಮಾಡುವಾಗ ಐಜಾಕ್ಸ್ ಅಂದ್ರೆ ಕಾಂಕ್ರೀಟ್ ಮಿಷನ್ ಬರುತ್ತಲ್ಲ ಸರ್, ಐಜಾಕ್ಸ್.
ಓ ಹೌದಾ, ಕಾಂಕ್ರೀಟ್ ಮಿಷನ್.
ಹಾಂ, ಹೌದು ಸರ್, ಹೆಲ್ಪರ್ಕೆ ಮಾಡ್ತಿದ್ದೆ.
ಹೌದು. ಹಾ ಹಾ ಹಾ
ಬಟ್ ಗಾಡಿ ಹಿಡಿ ಕಲ್ತು ಒಂದ್ ಎರಡು ವರ್ಷದಿಂದ ಎರಡೂವರೆ ವರ್ಷವರೆಗೂ ಅದೇ ಓಡಿಸಿದೆ.
ಹಾ
ಹೆವಿ ರಿಸ್ಕ್ ಆಗ್ತಾ ಇತ್ತು, ಅದಕ್ಕೆ ಸುಮಾರು ಬಿಟ್ಬಿಟ್ಟೆ ಇವಾಗ ಮೂರು.
ನಿಮ್ಗೆ ಏನಾರ ಹೆಲ್ತ್ ಹೆಲ್ತ್ ಇಶ್ಯೂ ಆಯ್ತಾ ಅದರಿಂದ?
ಇಲ್ಲ ಸರ್, ಹೆಲ್ತ್ ವಿಷಯ ಅಂತ ಏನಿಲ್ಲ.
ಹಾ
ಅಲ್ಲಿ ಸ್ವಲ್ಪ ಟೈಮಿಂಗ್ ಸೆಟ್ಲ್ಮೆಂಟ್ ಇರಲಿಲ್ಲ.
ಹಾ ಹಾ
ಸಾಯಂಕಾಲ ಒಂಬತ್ತುವರೆ, ಹನ್ನೊಂದುವರೆ, ಬೆಳ ಬೆಳಿಗ್ಗೆ ಮಟಾನು ಓಡಿಸ್ತಾ ಇದ್ರು.
ಓ
ಅದಕ್ಕೆ ನನಗೆ ಹೆವಿ ಅನ್ಸ್ತಾ ಇತ್ತು, ಸಂಬಳ ಕೂಡ ಕಡಿಮೆ ಇತ್ತು.
ಕಡಿಮೆ ಆಯ್ತು. ಹಾ ಹಾ
ಅದು ಸ್ವಕಾರಣಕ್ಕೋಸ್ಕರ ನಾನು ಬಿಟ್ಟು ಕೆಲಸ ಮಾಡಿ ಬಂದ್ಬಿಟ್ಟು ಎರಡರಿಂದ ಎರಡೂವರೆ ವರ್ಷ ಮಾಡಿ.
ನಿಮ್ದು ಈಗ ಹಾಲು ತುಂಬ್ಕೊಂಡ್ ಬರ್ತೇನ್ರಿ ನಿಮ್ದು ಗಾಡಿ?
ಹಾ, ಬರೀ ಹಾಲು ಅಷ್ಟೇ ಇರೋದು ಸರ್.
ಹಾ, ಅಲ್ಲಿ ಎರ್ಕೊಂಬಂದು ಅಲ್ಲೇ ಡಂಪ್ ಮಾಡಿದ್ರಿ?
ಹಾ, ಕೊಟ್ಲ ಡೈರಿ ನಮ್ಮೂರಲ್ಲಿ ಖಾಲಿ ಮಾಡಿಬಿಡಿ ಸರ್.
ಅಲ್ಲಿ ನಿಮ್ಮ ನಿಮ್ಮೂರಲ್ಲಿ ಐತೇನ್ರಿ ಅದು?
ಹಾ, ನಮ್ಮೂರಲ್ಲೇ ಇದೆ ಸರ್.
ಹಾ, ಎಲ್ಲಿ ಬರ್ತೈತಿ ದೊಡ್ಡ ಡೈರಿ ಅದು?
ಸರ್, ಇದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಗುಂಡೂರು ಗ್ರಾಮದಲ್ಲಿ ತೆಗ್ನಳ್ಳಿ ಹೋಗೋ ರೋಡಲ್ಲಿ ಬರುತ್ತೆ ಸರ್.
ಓ ಹೌದಾ ಹೌದಾ ಹೌದಾ. ಮಂತ್ಲಿ ಪಗಾರ ಹೆಂಗ್ರಿ?
ಸರ್, ಇದು ಮಂತ್ಲಿ ಬಂದ್ಬಿಟ್ಟು ಅಂದ್ರೆ ಮಂತ್ಲಿ ಒಂದು ಎಂಬತ್ತು ಸಾವಿರವರೆಗೂ ಆಗುತ್ತೆ ಸರ್.
ಆಗುತ್ತೆ.
ಆಗುತ್ತೆ.
ನಿಮ್ ಪೇಮೆಂಟ್ ತಿಂಗಳ ಮಾಡ್ತಾರೆ ಇಲ್ಲ ಹದಿನೈದು ದಿವ್ಸಕ್ಕೊಮ್ಮೆ ಮಾಡ್ತಾರೆ?
ಸರ್, ಹದಿನೈದು ದಿನಕ್ಕೊಮ್ಮೆ ಸರ್.
ಹೌದಾ?
ಹೌದು.
ನಿಮ್ದು ಡೀಸೆಲ್ ಡೀಸೆಲ್ ಖರ್ಚು ಹೆಂಗಾಗತ್ರಿ?
ಸರ್, ಡೀಸೆಲ್ ಖರ್ಚು ಬಂದ್ಬಿಟ್ಟು ಒಂದು ತಿಂಗಳಿಗೆ ಒಂದು ನಲವತ್ತರಿಂದ ನಲವತ್ತೆರಡು ಸಾವಿರವರೆಗೂ ಬರುತ್ತೆ ಸರ್.
ಹಾ, ನಿಮ್ದು ಆದಾಯ ಒಂದ್ ತಿಂಗಳಿಗೆ ಎಷ್ಟು ಆಗ್ಬೋದ್ರಿ ಸರ್?
ಸರ್, ಆದಾಯ ಬಂದ್ಬಿಟ್ಟು ಅಂದ್ರೆ ಒಂದು ಮಂತ್ಲಿ ಎರಡು ಬಿಲ್ ಆಗುತ್ತೆ ಸರ್.
ಎರಡು ಬಿಲ್.
ಮೂವತ್ತಾರು ಸಾವಿರ ಚಿಲ್ಲರು, ಮೂವತ್ತಾರು ಸಾವಿರ ಚಿಲ್ಲರ್ ಆಗುತ್ತೆ ಸರ್.
ಹಾ ಹಾ ಹಾ
ಆಮೇಲೆ ಇಪ್ಪತ್ತರಿಂದ ಇದು ಸಾರಿ ಸರ್, ಐದರಿಂದ ಇಪ್ಪತ್ತನೇ ತಾರೀಕುವರೆಗೂ ಮೂವತ್ತಾರರಿಂದ ಚಿಲ್ಲರ್ ಆಗುತ್ತೆ ಸರ್.
ಹಾ ಹಾ ಹಾ
ಇಪ್ಪತ್ತನೇ ತಾರೀಕಿಂದ ಐದನೇ ತಾರೀಕುವರೆಗೆ ಒಂದು ಸ್ವಲ್ಪ ಅಂದ್ರೆ ಫುಡ್ಡಿನ ಚೀಲ, ಫೆಡ್ಸಿನ ಚೀಲ ಏನಿದ್ವಲ್ಲ.
ಫುಡ್ ಇರ್ತೀರಾ ನೀವು?
ಹೌದು ಹೌದು ಸರ್. ನಮ್ಮ ನಮ್ಮ ದೊಡ್ಡ ಕಂಪ್ನಿಯಿಂದನ ರೈತರಿಗೆ ಫುಡ್ ಬರುತ್ತೆ ಸರ್.
ಯಾಕೆ ಯಾಕೆ ಫುಡ್ ಇರ್ತೀರಾ? ಓ, ಉಚಿತವಾಗಿ ಫುಡ್ ಕೊಡ್ತೀರಾ ಏನು ಹಂಗೆ ನಿಮ್ದು
ಹೌದು ಹೌದು, ಒಂದು ತಿಂಗಳಿಗೆ ನೂರರಿಂದ ನೂರ ಐವತ್ತು ಚೀಲ ಇರ್ತೈತೆ ಸರ್.
ಹೇಳ್ತೀರಾ?
ಹಾಂ, ಇಲ್ಲ ಸರ್, ಅದು ಹದಿಮೂರು ನೂರ ಐವತ್ತು ರೂಪಾಯಿ ಒಂದು ಚೀಲ ಸರ್.
ಉಚಿತವಾಗಿ ಕೊಡ್ತೀರಾ ಏನ್ರಿ ಅದು? ಓ ಹೌದಾ ಹೌದಾ, ಸೂಪರ್ ಸೂಪರ್ ಬಿಡ್ರಿ.
ಹೌದು. ಅದ್ರದ್ದು ಪೇಮೆಂಟ್ ಬೇರೆ ಸರ್ ಮತ್ತೆ ಇಪ್ಪತ್ತು.
ಮತ್ತೆ ಅದಕ್ಕೂ ಪೇಮೆಂಟ್ ಬೇರೆನಾ?
ಹೌದು ಹೌದು ಸರ್.
ಹಾ, ನಿಮ್ಮ ನಿಮ್ಮ ಗಾಡೀಲಿ ಎಷ್ಟು ಕ್ಯಾನ್ಗಳಿವೆ ಇವಾಗ?
ಈಗ ಟೋಟಲ್ ಬಂದ್ಬಿಟ್ಟು ಬೆಳಗ್ಗೆ ಶಿಫ್ಟ್ ಇದು can sir ಇವು ಐವತ್ತು.
ಹಾ ಹಾ, ಬೆಳಗ್ಗೆ ಬಸವರಾಜ್ ಅವ್ರೆ, ನೀವು ದಿನಕ್ಕೆ ಎಷ್ಟು ಕಿಲೋಮೀಟರ್ ಹೊಡಿತೀರಿ?
ಸರ್, ನಾವು ಬೆಳಿಗ್ಗೆಯಿಂದ ಸಾಯಂಕಾಲ ಮಟ್ಟ ಅಂದರೆ ಇನ್ನೂರ ಐವತ್ತು ಕಿಲೋಮೀಟರ್ ಹೊಡಿತೀವಿ.
ಇನ್ನೂರ ಐವತ್ತು ಕಿಲೋಮೀಟರ್ ಬೆಳಗ್ಗಿಂದ ಸಾಯಂಕಾಲ ಮಟನ ಏನ್ ಶಿಫ್ಟ್ ವೈಸ್ ಹೊಡಿತೀರ?
ಹೌದು. ಶಿಫ್ಟ್ ವೈಸ್ ಸರ್, ಬೆಳಿಗ್ಗೆ ಬೆಳಿಗ್ಗೆ ಒಂದು ಶಿಫ್ಟು, ಸಾಯಂಕಾಲ ಒಂದು ಶಿಫ್ಟ್ ಸರ್.
ಶಿಫ್ಟ್ ವೈಸ್ ಅಂದ್ರೆ ಬೆಳಗ್ಗೆ ಎಷ್ಟು ಗಂಟೆಗೆ? ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗಿದೆ ನಿಮ್ದು ಶಿಫ್ಟ್?
ಸರ್, ಬೆಳಿಗ್ಗೆಯಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗೋದು ಐದು ಗಂಟೆಯಿಂದ ಹತ್ತುವರೆ ಹನ್ನೊಂದು ಗಂಟೆ ಕ್ಲೋಸ್ ಆಗುತ್ತೆ ಸರ್.
ಹನ್ನೊಂದು ಗಂಟೆ ಕ್ಲೋಸ್ ಆಗುತ್ತೆ. ಎಷ್ಟು ಕಿಲೋಮೀಟರ್ ಆಗ್ತೈತೆ ನಿಮ್ದು ಅಪ್ ಅಂಡ್ ಡೌನ್ ಏನ್ರಿ?
ಹಾಂ, ಅಪ್ ಆ್ಯಂಡ್ ಡೌನ್ ಸರ್, ಇನ್ನೂರ ಐವತ್ತು ಕಿಲೋಮೀಟರ್ ಆಗುತ್ತೆ ಸರ್.
ಇನ್ನೂರ ಐವತ್ತು ಕಿಲೋಮೀಟರ್.
ಹೌದು
ನಿಮ್ದು ಇವಾಗ ಪೇಮೆಂಟ್ ಅವರು ಹೆಂಗೆ ಯಾವ ತರದ್ದು ಕೊಡ್ತಾರೆ? ಕಿಲೋಮೀಟರ್ ಗಂಟೆ ಕೊಡ್ತಾರ, ಮಂತ್ಲಿ ಕೊಡ್ತಾರ?
ಸರ್, ಕಿಲೋಮೀಟರ್ ಗಟ್ಟಲೆ ಗೊತ್ತಾ ಸರ್?
ಕಿಲೋ ಕಿಲೋಮೀಟರ್ ಗಂಟೆ.
ಹೌದು.
ಓ, ಹೆಂಗಿದ್ರಿ ಈ ಕೆಲಸ ನಿಮ್ಗೆ?
ಸರ್, ತುಂಬ ರಿಸ್ಕ್ ಇದೆ ಸರ್.
ಹಾ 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 ಹಾ
ಡ್ರೈವಿಂಗ್ ಫೀಲ್ಡಲ್ಲಿ ಏನೋ ಒಂದು ಮಾಡ್ಬೇಕಂತ ಸಾಧನೆ ಮಾಡ್ತಾ ಇದ್ದೀನಿ ಚಿಕ್ಕ ವಯಸ್ಸಲ್ಲಿ.
ಹಾ ಹಾ
ಏನೋ ದೇವರು ನಂಬಿಕೆ ಇಟ್ಟಿದ್ದೀನಿ.
ಹಾ ರೀ.
ಆದರೆ ಇವತ್ತಿನ ಕಾಲದಲ್ಲಿ ಇನ್ನೊಬ್ಬರ ಹತ್ರ ದುಡ್ಡು ಕೇಳೋಕ್ಕಿಂತ ನನ್ನ ಕಾಲ ಮೇಲೆ ನಾನು ನಿಂತು ದುಡ್ಡು ದುಡಿತಾ ಇದ್ದೇನಲ್ಲ, ಅದೇ ಒಂದು ಖುಷಿ ಸರ್.
ಹಾ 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 ಆದಾತ್ರಿ. ನಿಮ್ ಗಾಡಿ ಹೆಸರು ಏನ್ರಿ ಇದು?
ಸರ್, ಇದು ನನ್ನ ಗಾಡಿ ಹೆಸರು ಬಂದ್ಬಿಟ್ಟು ಬೊಲೆರೋ ಮ್ಯಾಸಿ ಮ್ಯಾನ್ಸಿ ಟ್ರಕ್ ಅಂತೇಳಿ, one point three sir.
ಹಾ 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 One point three ಅಣ್ಣ.
ಹೌದು.
ಓಕೆ ಓಕೆ ಮೈಲೇಜ್ ಯಾವ ಥರ ಕೊಡ್ತೈತ್ರಿ ಅದು? ಎಷ್ಟು ಕೊಡ್ತೈತಿ?
ಸರ್, ಮೈಲೇಜ್ ಬಂದ್ಬಿಟ್ಟು ಹದಿನಾಲ್ಕರಿಂದ ಹದಿನಾರವರೆಗೆ ಕೊಡುತ್ತೆ ಸರ್.
ಬರುತ್ತೆ. ನೀವು ಓನಾಗಿ ಏನ್ರ ಗಾಡಿಗೆ ಹೆಸರು ಇಟ್ಟಿರಿ ಅಂದ್ರೆ?
ಸರ್, ಸಲಗ ಸರ್, ಒಂಟಿ ಸಲಗ.
ಸಲಗ, ಒಂಟಿ ಸಲಗ ಮಸ್ತ್ ಐತಿ ಬಿಡ್ರಿ, ಮಸ್ತ್ ಐತಿ ಗಾಡಿ ನಿಮ್ದು.
ಹಾ
ನೋಡಿದಾರಿ, ಮಸ್ತ್ ಕಾಣಂಗಂತೈತ್ರಿ.
ಸರ್, ಬೆಂಕಿ ಸರ್.
ಎಲ್ಲೆಲ್ಲಿ ಹೋಗಿರಿ? ಯಾವ್ದಾದ್ರು ಮಾರ್ಗವಾಗಿ ಹೋಗ್ತೀರಿ ನೀವು?
ಸರ್, ನಮ್ಮ ಪಾಯಿಂಟ್ ಬಂದ್ಬಿಟ್ಟು ಒಂಬತ್ತು ಪಾಯಿಂಟ್ ಇದೆ ಸರ್ ಟೋಟಲಿ.
ಹಾ ಹಾ ಹಾ
ಸವಣೂರಿಂದ ಸೀದಾ ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಗುಂಡೂರಿಂದ ನಮ್ಮೂರಿಂದ ಸರ್.
ಫಾರಂ ಆಗ್ತದೇನ್ರಿ ನಿಮ್ದು?
ಹೌದೌದು.
ಹಾ ಹಾ
ಅಲ್ಲಿಂದ ಗುಂಡೂರಿಂದ ಬಿಟ್ಟೆ ಸರ್ ಸೀದಾ ಬೂದಿಯಾಳ ಸರ್.
ಬೂದಿಯಾಳ.
ಸರ್, ಬೂದಿಯಾಳ ಗ್ರಾಮ ಅಂತಿದೆ, ಅಲ್ಲಿಂದ ಫಸ್ಟ್ ಪಾಯಿಂಟ್ ಫಸ್ಟ್ ಲೋಡಿಂಗ್ ಅಲ್ಲೇ ಸರ್.
ಹಾ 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 ಓಕೆ. ಮುಂದೆ ನೆಕ್ಸ್ಟ್?
ಬೂದಿಯಾಳ, ಬಾಲೆಹೊಸೂರು, ಸೂರಣಗಿ, ಉಂಡೇನಹಳ್ಳಿ, ದೊಡ್ಡೂರು, ಸಂತಿಸಿಗ್ಲಿ, ಹೆಸರೂರು, ಬಸನಕೊಪ್ಪ, ವನ್ನಿಕೊಪ್ಪ, ಹೂವಿನ ಸಿಗ್ಲಿ ಮಾರ್ಗವಾಗಿ ಸೀದಾ ನಮ್ಮೂರಿಗೆ ಹೋಗುತ್ತೆ ಸರ್.
ಹಾ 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 ಎಷ್ಟು ಕಿಲೋ ಅದೇ ಎಷ್ಟು ಎಷ್ಟು ಪಾಯಿಂಟ್ ಆಗ್ತಾವ್ರಿ ನೀವು?
ಸರ್, ಟೋಟಲಿ ಪಾಯಿಂಟ್ ಬಂದ್ಬಿಟ್ಟು ಒಂಬತ್ತು ಪಾಯಿಂಟ್ ಇದೆ ಸರ್.
ಒಂಬತ್ತು ಪಾಯಿಂಟ್ ಇದೆ.
ಹೌದು
ಹೆಂಗದಾರ ನಿಮ್ಮ ಹಳ್ಳಿ ಹಳ್ಳಿ ಕಡೆ ಜನ ಒಳ್ಳೆಯವ್ರ ಅಂತಾರೆ. ನಿಮ್ ನಿಮ್ಗೆ ಹೆಂಗ್ ಅನಿಸ್ತೈತೆ? ಯಾಕಂದ್ರೆ ನೀವು ಡೈಲಿ ಡ್ರೈವಿಂಗ್ ಮಾಡೋರಲ್ಲ, ಹೆಂಗ್ ಅನಿಸ್ತೈತೆ ನಿಮ್ಗೆ ಹಳ್ಳಿ ಕಡೆ ಜನ ನೋಡಿದ್ಮೇಲೆ?
ಸರ್, ಹೌದು ಸರ್, ಸೂಪರ್ ಸರ್. ಹಳ್ಳಿ ಜನ ಅಂದ್ರೆ ಹಳ್ಳಿ ವಾತಾವರಣ
ಹೆಂಗ್ ರೆಸ್ಪಾನ್ಸಿಬಲ್ ಮಾಡ್ತಾರೆ ನಿಮ್ಗೆ ಏನಾರು ತೊಂದ್ರೆ ಅಂತಂದ್ರೆ?
ಸರ್. ಒಂದು ಫೋನ್ ಮಾಡಿದ್ರೆ ಸರ್ ಆಟೋಮೆಟಿಕ್ ಆಗಿ ನಾಲ್ಕರಿಂದ ಐದು ಜನ ಒಂದೊಂದು ಬೈಕಲ್ಲಿ ಬರ್ತಾರೆ ಸರ್.
ಹಾ ಎಲ್ಲಾರು ಪರಿಚಯ ಆಗ್ಬಿಟ್ಟಿದಾರೆ ನಿಮ್ಗೆ ಇವಾಗ?
ಸುಮಾರು ಜನ ಸರ್. ಈಗ ನಾನು ಗಾಡಿ ಓಡಿಸ್ತಾ ಇದ್ದು ಎರಡರಿಂದ ಎರಡೂವರೆ ವರ್ಷ ಆಗ್ಲಿಕ್ಕೆ ಬಂತು ಸರ್.
ಓ ಹಾ ಹಾ
ಈಗ ಸುಮಾರು ಅಂದ್ರೆ ಒಂದು ಗಾಡಿ ಟೈರ್ ಪಂಚರ್ ಆದ್ರೂ ಕೂಡ ಒಂದ್ ಎರಡರಿಂದ ಮೂರು ಕಿಲೋಮೀಟರ್ ವರೆಗೂ ಸ್ವಲ್ಪ ಫೋನ್ ಹಚ್ಚಿದ್ರೆ ಸಾಕು, ಅಣ್ಣ ಈ ತರ ಆಗಿದೆ ಅಂತಂದ್ರೆ ಒಂದು ಕನಿಷ್ಠ ಅಂದ್ರೆ ಒಂದು ಎರಡು ಬೈಕಲ್ಲಿ ಒಂದ್ ನಾಲ್ಕರಿಂದ ಏಳು ಮಂದಿ ಬರ್ತಾರೆ ಸರ್.
ಹಾ ಹಾ ಹಾ
ಬಂದ್ಬಿಟ್ಟು ಗಾಡಿ ಎಲ್ಲ ರೆಡಿ ಮಾಡಿ ಕೊಟ್ಟು, ಆಯ್ತು ಸರಿ ಅಣ್ಣ ಹೋಗು ಜೋಪಾನ ಅಂತೇಳಿ ಹೋಗ್ಬಿಟ್ಟು ಹೇಳಿ ಹೇಳಿ ಹೋಗ್ಬಿಟ್ಟು ಸರ್.
ಬರ್ತಾರ. ಹಾ ಹಾ ಏನಾರ ಇವಾಗ ನಿಮ್ದು ರಿಸ್ಕ್ ಆಗಿದ್ದ ಇದೆ ಅಂದ್ರೆ ಹಿಂಗ ಹಾಲ್ ಕೆಟ್ಟಿದ್ದು ಆ ತರ ಆಗಿದ್ದು ನಿಮ್ ಗಾಡಿ?
ಸುಮಾರು ಆಗಿದೆ ಸರ್.
ಹಾ ಆ ತರ ಕೆಟ್ಟಂದ್ರೆ ಕಂಪ್ನಿಗೆ ನೀವು ಹೋಗ್ತಿರಲ್ಲ ದೊಡ್ಡ ಡೈರಿಗೆ, ಅವಾಗ ಆ ಕ್ಯಾನಿಂದ ಏನೋ ಸಮಸ್ಯೆ ಅವರು ಕೊಡ್ತಾರ, ನೀವೇ ಕೊಡ್ಬೇಕಾದ್ರದ್ದು ಅಮೌಂಟು?
ಹೌದೌದು ಸರ್. ಇದು ನಿಜ ಹೇಳ್ಬೇಕಂದ್ರೆ ಗಾಡಿ ಕರೆಕ್ಟ್ ಟೈಮ್ಗೆ ರೀಚ್ ಆದ್ರೆ ಏನೇ ಹಾಲು ಕೊಟ್ರು ಅವ್ರಿಗೆ ಸಂಬಂಧ ಸರ್, ಸಂಬಂಧ ಇರುತ್ತೆ.
ಓ ಹಾ ಹಾ ಹಾ
ಟೈಮ್ ರೀಚ್ ಆಗಿಲ್ಲ ಅಂತಂದ್ರೆ ಅಕಸ್ಮಾತ್ ಈ ಗಾಡಿ ಪಂಚರ್ ಆಯ್ತು, ಆಮೇಲೆ ಗಾಡಿ ಏನೋ ರಿಪೇರಿ ಬಂತು, ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ಗಾಡಿ ಮೂವ್ ಆಗ್ತಾ ಇಲ್ಲ ಅಂತ ಬಂದ್ಬಿಟ್ರೆ ಒಂದ್ ಒಂದ್ ಹತ್ತರಿಂದ ಹದಿನೈದು ಹದಿನೈದು ನಿಮಿಷದವರೆಗೆ ಲೇಟ್ ಆಗಿ ಹೋದ್ರೆ ನಡೆಯುತ್ತೆ, ಏನೋ ಒಂದ್ ಹೇಳಿ ಮ್ಯಾನೇಜ್ ಮಾಡ್ಬೋದು.
ಹಾ. ಹಾ. ಓಕೆ.
ಬಟ್ ಹತ್ತು ಗಂಟೆ ಮೇಲೆ ಹೋಗ್ಬಿಟ್ರೆ ಹಾಲು ಎಷ್ಟೇ ಕ್ಯಾನ್ ಕೊಟ್ರು ನಮ್ಮ ಮೇಲೆ ಸರ್.
ಹಾಂ. ಓ.
ಒಂದ್ ಕ್ಯಾನ್ಗೆ ಎರಡು ಸಾವಿರದಿಂದ ಎರಡೂವರೆ ಸಾವಿರ ರೂಪಾಯಿ ಬರುತ್ತೆ ಸರ್.
ಹಾಂ ಹಾಂ.